ನಿನ್ ಮಾತ ವಾಪಸ್ ತಗೋಬಿಡು.
ಏ ನಿನ್ ಮಾತ ವಾಪಸ್ ತಗೊಂಡ್ಬಿಡು.
ಏ ನಿನ್ ಮಾತ ವಾಪಸ್ ತಗೋಬಿಡು.
ಹಾ ನನ್ನ ಕೆಲ್ಸಕ್ಕೆ ಬಾರ್ದು.
ದಡ ಕೆರೆ ಕೆರೆ ದಡ ಕೆರೆ ದಡ ಕೆರೆ ಕೆರೆ.
ನೀ ಹೆಂಗ್ ಹೇಳ್ತೇಳಂಗ? ನಿನ್ ಮನೆಗೆ ಬೈರ ಅದೇ ಆಮೇಲೆ ಈಗ ನನ್ನ ತಂಟೆಗೆ ಬಂದ್ರೆ ಅನ್ನಲ್ವಾ? ಹೆಂಗ್ ಹೇಳ್ತೇಳ? ಇಲ್ಲಿ ನಿಂತ್ಕೊಂಡು ಹೇಳು ಹೇಳು ಅವಾಗ.
ಮತ್ತೆ ಸಿಲ
ಬಾಲ್ ಸೈಜ್ ನೋಡ್ಕೊಳ್ಳಿ, ಎಷ್ಟು ದಪ್ಪ ಇದೆ ಅವ್ರ ಕೈಲಿ, ಎಷ್ಟು ದಪ್ಪ ಇದೆ ಅದು. ಹಾ,
ಹ್ಮ್ ಅಯ್ಯೋ ಎಲ್ಲೋ ಏನೋ ಮಾಡ್ತಾ ಇದ್ನಾ?
ನಮ್ಮ ಮಂಗ್ಲಾರ್ತಿ ಮಾಡ್ತಾಳೆ ಇವಾಗ. ದೊಡ್ಡ ಬಾಲು ಆಯ್ತಾ? ಬೇಡ ಬಿಡು, ಇಲ್ಲೇ ಐತಿ ಈಗ. ರೆಡಿ ರೆಡಿ.
ಹಾ ಹಂಗೆ ಇವ್ರು ಕೊಡ, ಇವ್ರಿಗೆ ಇವ್ರು ಕೊಡ, ಇವ್ರಿಗೆ ನಮ್ ಕೈಲಾಗ. ನೆಕ್ಸ್ಟ್ ಯಾರು?
ಹಾ
ಅದಕ್ಕೆ ನನ್ ಬಗ್ಗೆ ಮಾತನಾಡೋ ಹುಷಾರಾಗಿರು.
ಹ್ಮ್ ನನಗ್ ಮಾತ್ರ ಬೈತ್ಯಾ?
ನನಗೆ ಮಾತ್ರ ಬೈತೀಯಲ್ಲ, ನನಗೆ ಮಾತ್ರ ಬೈತೀಯಾ?
ಹಾ ಅದ್ ಬಂದಾಗ ಬೈ.
ಆ ಅದು ಆ ಆ ಅದು ಬಂದಾಗ ಬೈ.
ಹ್ಮ್
ಹಿಂಗ್ ಬಾ, ನಿಂತ್ಕೊಂಡೆ ಬಿಡಕ್ ನೀನು.
ಹ್ಮ್ ಆಡ್ಕೋಬೇಕು ಅವ್ರನ್ನ, ಆಡ್ಕೋಬೇಕು ಅವ್ರನ್ನ.
ಆಡ್ಕೋಬೇಕು, ಆಡ್ಕೋ ನೀನು.
ಜಂಪ್ ಹೊಡ್ದವ. ಹಾ ಹಾ ನಾನ್ ಮೆತ್ತ.
ಹಂಗೆ ಹಾ ಹಿಂಗೆ ಹಿಂಗೆ ಹಾ ನೋಡಿ ಹಿಂಗ್ ತಿರ್ಸು. ಹಾ
ನಾನು ಏನು ಮಾಡಲ್ಲ ಅಂತ.
ಅಯ್ಯೋ ಅಯ್ಯೋ ಅಳಿಲು ಪುಟ್ಟ, ಅಳಿಲು ಪುಟ್ಟ, ಬಾರ ಬಾರ ಬಾರ.
ಹಾ
ಓಡ್ಬಾ ಅವಾಗ, ಜಂಪ್ ಮಾಡಬೇಡ, ಅಲ್ಲಿಂದ ಓಡ್ಬಾ, ಗುಡು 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 ಅಂತ ಓಡ್ಬಾ.
ಪೂಸಿ ಹೊಡಿರಿ ಈಗ ನೀವು, ಪೂಸಿ ಹೊಡಿರು. ಅಯ್ಯೋ ಅಳಿಲು ಪುಟ್ಟ, ನೀನು ನೀನೇನ್
ಪುಟ
ಹಾ ಹಾ ನೀನ್ ಮುನ್ಸ್ಕೊಡ್ಕೊಬಿಡು.
ಮಾಡ್ಬೇಕು ತಾಯಿ? ಬರ್ಬೇಡ, ಅಯ್ಯೋ ಹೋಗೋಣ, ಬರಲ್ಲ ಹೋಗಂತ ಮುನ್ಸ್ಕೊಂಡು ನೀವು ಪೂಸಿ ಮಾಡ್ಕೊ ಹಾಕೊಂಬರ್ಬೇಕು. ಇಬ್ರು ಇಬ್ರು ನೀನು ಬರ್ಬೇಕು.
ಆಮೇಲೆ ನೀನು ನೀನು ಓಡಕ್ ಕರ್ಕೊಂಬಾ, ಆಮೇಲೆ ನಿನ್ ಡೈಲಾಗ್ ಹೇಳು.
ಆಯ್ತಾ?
ಅವಳು ಡೈಲಾಗ್ ಹೇಳಾದ್ಮೇಲೆ ಹೇಳು.
ಬಾ. ಹ್ಮ್
ಅಳಿಲು ಪುಟ,
ಓಡು.
ಬಾ ಬರ ಬಾ, ಬಂದ್ಬಿಡು ಬಂದ್ಬಿಡು, ಜಾಸ್ತಿ ಹಠ ಮಾಡ್ಬೇಡ, ಬಂದ್ಬಿಡು.
ಹಾ ಹಾ ಹಿಂಗೆ
ನೀನು ಎಷ್ಟು ಬೈದ್ರು ಬೈಸ್ಕೊಂತೀಯ ಕಣೋ.
ಅರೆ ಅಯ್ಯೋ ನೀನ್ ಎಷ್ಟು ಬೈದ್ರು ಬೈಸ್ಕಂತ ಕಣೋ. ಅಯ್ಯೋ
ಅಯ್ಯೋ ನೀನ್ ಎಷ್ಟು ಬೈದ್ರು ಬೈಸ್ಕೊಂತೀಯ ಕಣೋ. ಅದು ನಾ ಬೈದ್ರು ಬಿಡು ತಾಕ ಹೋಗ್ಬಿಡುತ್ತೆ.
ಹಾ ಹಿಂಗ್ ತಗ ಗೊತ್ತಾ ಹಿಂಗೆ? ಏ ಹಿಂಗ್ ತಕಂತಾರೆ ಗೊತ್ತಾ ಹಿಂಗೆ? ಏಯ್ ಹಿಂಗ್ ಮಾಡ್ತಾರೆ ಗೊತ್ತಾ ಹಿಂಗೆ? ಹಳ್ಳಿ ನಿಮ್ಮ ಅಜ್ಜಿರೆಲ್ಲ ಮಾಡ್ತಾರೆ ಗೊತ್ತಾ ನಿಂಗೆ?
ಏ ನೀನ್ ನುಲಿ ಬೇಡ ಕಣೋ,
ನಟಿಕೆ ತೆಗಿಬೇಕಾನೆ
ನೀನ್ ನಗ್ಬೇಡ, ಒಂದೇ ಕಡೆ ಇರೋ.
ನೀನ್ ಸುಮ್ನಿರು. ಹಾ,
ನೀನ್ ಒಂದ್ ಕಡೆ ಸ್ಟ್ರಿಕ್ಟ್ ಆಗಿ ನಿಂತ್ಕೊಂಡೆ ಹಿಂಗೆ ಹಿಂಗ್ ನೋಡಿ ಜನ ಇಲ್ಲಿ ಇರ್ತಾರಂದ್ರೆ ನೀ ಹಿಂಗ್ ನಿಂತ್ಕೊಂಡ್ ಈ ಕಡೆ ನಿಂತ್ಕಂತ ಹಿಂಗೆ.
ಅಳಿಲ್ ಪುಟ,
ಅಯ್ಯೋ ನೀನ್ ಎಷ್ಟು ಬೈದ್ರು ಬೈಸ್ಕಂತ ಕಣ ನೀನು.
ಅಳಿಲ್ ಪುಟ, ನೀನ್ ಎಷ್ಟು ಬೈದ್ರು ಬೈಸ್ಕೊಂತೀಯ ಕಣ.
ಹಾ ಅಯ್ಯೋ
ಅದು ನಾ ಬೈದ್ರು ಬಿಡು ತಾಕ ಹೋಗ್ಬಿಡುತ್ತೆ.
ಅಲ್ಲೇ ಇರ್ಬೇಕು
ಅಲ್ಲೇ ಇರು, ನೀನ್ ಅಲ್ಲೇ ಇರು.
ಬಿಡ್ತಾನೆ, ಹಾಕೊಂಡು ಕುಕ್ ಬಿಡುತ್ತೆ ಅನ್ನೋ ಸುಮ್ಮನೆ ಹಿಂಗೆ ಕೆಳಗಡೆ ಅಷ್ಟೇ.
ಅಳಿಲ್ ಪುಟ, ನೀನ್ ಎಷ್ಟು ಬೈದ್ರು ಬೈಸ್ಕೊಂತೀಯ ಕಣ. ಅದು ನಾ ಬೈದ್ರು ಬಿಡು ತಾಕ ಹೋಗ್ಬಿಡುತ್ತೆ.
ಹಾ ಹಾ ಹೋಗ್ಬಿಟ್ಟ ಅಂತ ಇಟ್ಕೋ, ಹೆಂಗ್ ಕೇಳ್ತಾ?
ಹಾ, ನೆಕ್ಸ್ಟ್ ಡೈಲಾಗ್.
ಅಯ್ಯ ಎಲ್ಲ ಪೆನ್ನು ಅನ್ನಲ್ವಾ? ಎಲ್ಲ ಪೆನ್ನು ಅಂತೀಯಾ? ಹೆಂಗಂತ ಹೇಳು, ಹೆಂಗ್ ಕೇಳ್ತೀಯ ಅವ್ನ ಪೆನ್ ಎತ್ಕೊಂಡ್ರೆ?
ಎಲ್ಲ ಪೆನ್ನು,
ಇದ ಅವ್ನು ನಿನ್ ಪೆನ್ ಎತ್ಕೊಂಡು ಹೋಗ್ಬಿಟ್ಟ ಅವ್ನು ನೀನ್ ಎದುರಿಗೆ ಗೊತ್ತಾನೆ, ಹೆಂಗ್ ಕೇಳ್ತೀಯ ಅವ್ನ ಪೆನ್ ಎಲ್ಲಿ ಅಂತ?
ಎಲ್ಲ ಪೆನ್ನು ನಂದು.
ನಮ್ ನಾವಿದು ಮರ್ತು ಬಿಡು, ನೀನ್ ಹೇಳ್ದಾಗ ಕೇಳು.
ಏ ಎಲ್ಲ ಪೆನ್ನು ಹಿಂಗೆ
ಏ ಎಲ್ಲ ಪೆನ್ನು ನಂದು.
ಹಾ
ಎಲ್ಲಾರ ಮುಖನ ನೋಡ್ಕೊಂಡು ಹೋಗ್ಬೇಕು. ನಿಂದೇನಿದೆಯಾ ಡೈಲಾಗ್ ಫುಲ್ಲು ಎಲ್ಲಾರ ಮುಖ ನೋಡ್ಕೊಂಡು ಹೇಳು.
ನಂಬಿಕೆನಾ?
ಸ್ಟಾರ್ಟ್ ಮಾಡು.
ಗೊತ್ತು ಗೊತ್ತು, ಅದಕ್ಕೆ ಈಜೋದನ್ನು ಅರ್ಧಕ್ಕೆ ಬಿಟ್ಟೆ ಬಂದೆ. ಅಳಿಲು ಇಷ್ಟ ತನಕ ಯಾವ ಮರದಲ್ಲಿ
ಏ ಅಳಿಲು ಇಷ್ಟ.
ಗುರುವೇ ಕಲಿಸು, ಕಲಿಸು ಸದ್ಗುರುವೇ ನೀ ಕಲಿಸು,
ಕಲಿಸು
ಸದ್ಗುರುವೇ ನೀ ಕಲಿಸು,
ಕಲಿಸು
ಸದ್ಗುರುವೇ ನೀ ಕಲಿಸು.
ಉಗೇ ಮಾತ್ಮಲಯ
ಓಕೆ
ಜೈ.
ಏಯ್ ಉಗೇ ಅಂದ್ರು ಜಯ.
ಏ ಸುಮ್ಮನೆ ಮಾಸ್ಟರ್. ವಾ ಯಾ ಯಾ
ಯಾ ಯಾ
ವಿಜಯ್ ವಿಜಯ್
ವಿಜಯ.
ವಿಜಯ್ ವಿಜಯ್
ಸಾಕಪ್ಪ.
ಕಾಯಿ ಅಳಿಲು.
ಬಂದವ್ರಿಗೆಲ್ಲ ಹಿಂಗ್ ಬರ್ಸ್ಬೇಕಿತ್ತು ಕಣ.
ಅಲ್ವಾ? ನನಗೀಗ ಇವನು ಹೇಳಿದಲ್ವಾ?
ಸಾಕಷ್ಟೇ.
ಸಾಕು.
ಸಿದ್ಧ.
ಏಯ್.
ನನ್ನ ಆತ್ಮೀಯ ಗೆಳೆಯರಾದ ಸಿದ್ದು ಆ್ಯಂಡ್ ವಿಜಯ್ಗೆ ತುಂಬು ಹೃದಯದ ಧನ್ಯವಾದಗಳು.